ಸ್ನೇಹಿತರೆ ನಮಸ್ತೆ. ಮಾನ್ಯ ಅರಣ್ಯ ಸಚಿವರಾಗಿರುವಂತಹ ಈಶ್ವರ ಬಿ ಖಂಡ್ರೆ ಅವರು ಶಿವಮೊಗ್ಗ ಮೃಗಾಲಯದ ಸುತ್ತಲೂ ಇರುವಂತಹ ಅಕ್ರಮಗಳ ಕುರಿತಾಗಿ ಒಂದು ವರದಿ ಕೊಡಿ ಅಂತ ಹೇಳಿ ಶಿವಮೊಗ್ಗ ವನ್ಯಜೀವಿ ವಲಯದ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
ರೆಡಿ ಆಗ್ತಿದೆ ಲೇಔಟ್. ಮಾಡ್ತೀನಿ ಏನೋ ಎಮರಾಲ್ಡ್ ಗ್ರೀನ್ಸ್.
ಬಹಳ ಮುಖ್ಯವಾಗಿ ಶಿವಮೊಗ್ಗ ಮೃಗಾಲಯದ ಪಕ್ಕದಲ್ಲೇ ಇರುವಂತಹ ಒಂದು ಜಾಗ ಅದು ಹೊಂದಿಕೊಂಡೇ ಇದೆ. ಅಲ್ಲಿ ಒಂದು ಖಾಸಗಿ ಲೇಔಟ್ ಆರಂಭ ಆಗಿದೆ. ಮತ್ತು ಈ ಸಫಾರಿಯ ಅಂದರೆ ಮೃಗಾಲಯದ ಮುಂಭಾಗ ಇನ್ನು ಮುಂದೆ 200-300 ಮೀಟರ್ ಅಂತರದಲ್ಲೇ ಸಾಕಷ್ಟು ನಿಮಗೆ ಆಸ್ಫಾಲ್ಟ್ ಮಿಕ್ಸಿಂಗ್ ಸೆಂಟರ್ಗಳು ಕಾಣ್ತವೆ. ಇವೆಲ್ಲ 2 ವರ್ಷದ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಯಾವ ಅಧಿಕಾರಿ ಕೂಡ ಅಬ್ಜೆಕ್ಷನ್ ಹಾಕಿಲ್ಲ. ಕಾರಣ ರಾಜಕಾರಣ. ಈ ಕುರಿತು ಅರಣ್ಯ ಸಚಿವರ ಕಾರ್ಯಾಲಯಕ್ಕೆ ದೂರು ನೀಡಲಾಗಿತ್ತು. ಈಗ ಅರಣ್ಯ ಸಚಿವರೇ ಒಂದು ಟಿಪ್ಪಣಿಯನ್ನು ಹೊರಡಿಸಿ ಈ ಒಂದು ಭಾಗದಲ್ಲಿ ಈ ಥರ ಕಾಮಗಾರಿಗಳು ವಯಲೇಷನ್ ಏನಾದರೂ ಮಾಡಿದೆಯಾ ಅನ್ನೋದ್ರ ಬಗ್ಗೆ ವರದಿ ನೀಡಿ ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇಂತಹ ಸೂಕ್ಷ್ಮ ವಿಷಯಗಳ ಬಗ್ಗೆ ಅರಣ್ಯ ಸಚಿವರು ಗಮನ ಹರಿಸ್ತಾ ಇರೋದು ನಮ್ಮೆಲ್ಲರಿಗೂ ಒಂದು ಖುಷಿ ತಂದಿರುವಂಥ ವಿಷಯ. ಜೊತೆಗೆ ಅಧಿಕಾರಿಗಳು ನಿಮಗೆ ಇದನ್ನು ಮುಚ್ಚು ಹಾಕೋಕೆ ಆದಷ್ಟು ನೋಡ್ತಾರೆ, ಇಲ್ಲೇನೋ ಆಗಿಲ್ಲ ಅಂತೇಳಿ. ಈಗಾಗಲೇ ಅದು ಕೂಡ ಆಗಿ ಹೋಗಿದೆ ಅಂತೆ. ಆದರೂ ನಮ್ಮ ಹತ್ರ ವಿಡಿಯೋ ಡಾಕ್ಯುಮೆಂಟ್ಸ್ ಇದೆ. ನಾವು ರೈನ್ ಲ್ಯಾಂಡಲ್ಲೂ ಕೂಡ ಸಾಕಷ್ಟು ಸರಿ ಪೋಸ್ಟ್ ಮಾಡಿದ್ದೀವಿ, ಈಗ ಮತ್ತೆ ಪೋಸ್ಟ್ ಮಾಡ್ತಿದ್ವಿ.
ಕಾಣ್ತಿದ್ಯಾ?
ಸೊ ಇವು ಅಕ್ರಮಗಳ ಕಾರುಬಾರು.
ಸಫಾರಿ ಅಂತ ಇದೆ. ಈ ಕಡೆ ಬಲಗಡೆ ಸಫಾರಿ ನೋಡಿ, ಇದು ಸಫಾರಿ.
ನೋಡಿ, ಇದಕ್ಕೆ ಈ ಒಂದು ಲೇಔಟಿನ ಜಾಗ ಮತ್ತು ಮೃಗಾಲಯ ಎರಡೂ ಕೂಡ ಒಂದೇ ಬೇಲಿಯನ್ನು ಶೇರ್ ಮಾಡ್ಕೊಂಡಿದೆ. ಇಲ್ಲಿ ಶಿವಮೊಗ್ಗ Zoo ಅಥಾರಿಟಿಯವರು ಮತ್ತು ಶಿವಮೊಗ್ಗ ಜಿಲ್ಲಾ ವನ್ಯಜೀವಿ ವಿಭಾಗದವರು ಆರಾಮಾಗಿ ಮಾಡೋಕ್ಕೆ ಬಿಟ್ಟಿದ್ದಾರೆ. ಒಂದೇ ಒಂದು ಅಬ್ಜೆಕ್ಷನ್ನ ಫೈಲ್ ಮಾಡಿರಲಿಲ್ಲ, ಅವರಿಗೆ ಕೇಳೂ ಇರಲಿಲ್ಲ. ಇಲ್ಲಿ Zoo ಅಥಾರಿಟಿಯವರು ಹೇಳ್ತಾರೆ, ಇಲ್ಲ ಇದು ವೈಲ್ಡ್ ಲೈಫಿಗೆ ಕೇಳಬೇಕು ಅಂತ. ವೈಲ್ಡ್ ಲೈಫಿಗೆ ಕೇಳಿದ್ರೆ ಅದು ಏನು ವೈಲೇಷನ್ ಮಾಡಿಲ್ಲ ಅಂತ ಹೇಳಿ. ನೋಡಿ, ಮಣ್ಣು ಹೆಂಗೆ ಹೊಡೆದಿದ್ದಾರೆ ನೋಡಿ. ಇವರು ಪ್ರಾಪರ್ ಪರ್ಮಿಷನ್ನೇ ತಗೊಂಡಿಲ್ಲ ಯಾವುದಕ್ಕೂ. ರೈನ್ ಲ್ಯಾಂಡಲ್ಲಿ ನಾವು ಒಂದು 2 ಸರಿ ವಿಡಿಯೋಗಳನ್ನ ಮಾಡಿದ್ದೀವಿ. ಇಲ್ಲಿನ ಸುತ್ತಲ ಪ್ರದೇಶದಲ್ಲಿ ಹೇಗೆ ಇವರು ಬೇಕಾಬಿಟ್ಟಿ ಇದು ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತಿದ್ದಾರೆ ಅಂತ. ನೀವು ಅಲ್ಲೇನು ನೋಡ್ತಿರ್ಬೋದು, ಆ ಬಾರ್ಡ್ರ್ ಇದೆಯಲ್ಲ, ನಾನು ಇನ್ನೊಂದು ಸರಿ ತೋರಿಸ್ತೀನಿ ಹಿಂದೆ ವಿಡಿಯೋ ನೋಡಿ. ಈ ಬಾರ್ಡ್ರ್ ಏನಿದೆಯಲ್ಲ ಅದು ಆಚೆ ಕಡೆ ಸಫಾರಿ, ಈಚೆ ಕಡೆ ಈ ಲೇಔಟ್. ಈ ಲೇಔಟ್ಗೆ ಈ ಸಮಸ್ಯೆ ಏನು ಅಂತಂದರೆ, ಈಗ ಆ ಕಡೆಯಿಂದ ಸಫಾರಿಯಿಂದ ಎಲ್ಲರೂ ಯಾವ್ದಾದ್ರು ಚಿರತೆಗಳು ತಪ್ಸ್ಕೊಂಬಂದರೆ ಅಥವಾ ಯಾವುದೇ ಪ್ರಾಣಿ ಈ ಕಡೆ ಬಂದರೆ ಇಲ್ಲಿ ಲೇಔಟಲ್ಲಿ ಆಗಿರೋ ಮನೆಗಳಿಗೆ ಏನು ಸಮಸ್ಯೆಗಳಾಗ್ಬೋದು ಮುಂದೆ. ಇವರು ಹಣದಾಸೆಗಾಗಿ ಮನೆಗಳನ್ನು ನಿರ್ಮಾಣ ಮಾಡೋದು, ಕೊಡೋದು ಮಾಡ್ತಾರೆ. ಈ ಒಂದು ಅರಿವು ನಮ್ಮ ಜಿಲ್ಲಾಧಿಕಾರಿಗಳಿಗೂ ಬೇಕಿರುತ್ತೆ. ಅರಣ್ಯ ಸಚಿವರಿಗೆ ಒಂದು ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಅರಣ್ಯ ಸಚಿವರು ಈ ಲೇಔಟ್ ಮತ್ತು ಎದುರುಗಡೆ ಇರುವಂತಹ ಎಲ್ಲ ಜಲ್ಲಿ ಕ್ರಷರ್ಗಳ ಬಗ್ಗೆ ಯಾವ ತರಹ ಅವರು ಪರ್ಮಿಷನ್ ತಗೊಂಡಿದ್ದಾರೆ ಮತ್ತು ಏನು ವೈಲೇಷನ್ ಆಗಿದೆ ಅದನ್ನೆಲ್ಲ ಸಮಗ್ರವಾಗಿ ವರದಿ ನೀಡುವ ಹಾಗೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ದುರಂತ ನೋಡಿ, ಈ ವಿಷಯ ಪ್ರಸ್ತಾಪ ಮಾಡಬೇಕಾದ್ರೆ ಸೀನಿಯರ್ ಅಧಿಕಾರಿಗಳು ಹೇಳ್ತಾರಂತೆ ಅಲ್ಲೇನು ಆ ಥರದ್ದೇನು ವೈಲೇಷನ್ ಆಗಿಲ್ಲ ಅಂತ ಹೇಳಿ. ಇಂಥ ಒಂದು ದರಿದ್ರ ವ್ಯವಸ್ಥೆ ನಮ್ಮಲ್ಲಿ ಇದೆ ನೋಡಿ. ಕಣ್ಣಿಗೆ ಕಟ್ಟೋ ಹಾಗೆ ಇದೆ ಎಲ್ಲ. ಇದು highway, Shivamogga to Sagar highway. ಅರಣ್ಯ ಸಚಿವರ ಕ್ರಮಕ್ಕೆ ನಾವೆಲ್ಲ ಶ್ಲಾಘನೀಯ. ನೋಡಿ, ಸುತ್ತಮುತ್ತ ಆಗಿದೆ ಇಲ್ಲಿ. ಇಲ್ಲ ಅಂತ ಹೇಳ್ತಾರಂತ ಅಧಿಕಾರಿಗಳು, ಎಷ್ಟು ಸುಳ್ಳಿದ್ದಾರೆ ಅಂತ. ಇದು ಶಿವಮೊಗ್ಗ ಸಫಾರಿ, ಶಿವಮೊಗ್ಗ ಮೃಗಾಲಯ ನೋಡಿ. ಇಲ್ಲಿ ಮತ್ತೆ ಇಲ್ಲಿ ತೋರಿಸ್ತೀನಿ ನೋಡಿ, ಆಸ್ಫಾಲ್ಟ್ ಮಿಕ್ಸಿಂಗ್ ಸೆಂಟರ್ ಮತ್ತೆ ಜಲ್ಲಿ ಏನು ಕ್ರಷರ್ಗಳದ್ದು ಅಲ್ಲಿ ನೋಡಿ, ಅಲ್ಲೆಲ್ಲ ಅದೇ. ಇದು ಮಳೆಗಾಲದಲ್ಲಿ ನಿಮಗೆ ಅಂದ್ರೆ ಅದು ಅದರ ವೈಲೇಷನ್ ಗೋಚರಿಸಲ್ಲ. ಬೇಸಿಗೆಯಲ್ಲಿ ಧೂಳು ಹೊಗೆ ಅಷ್ಟು ಕೂಡ ಇಲ್ಲಿಂದ ಅಷ್ಟು ಕೂಡ ಇಲ್ಲಿಗೆ ಬರುತ್ತೆ. ಇಲ್ಲಿ ಅವನೇನು ತಕ್ಕೊಂಡು ಹೋಗಲ್ಲ. ನಾನು ಈಗಲೂ ಹೇಳ್ತೀನಿ, ಯಾವ ಆದೇಶಕ್ಕೂ ಅವನು ಬಗ್ಗಲ್ಲ. ಅವನು ಹೋದ್ ಸರಿ ಸರ್ಕಾರದ ಎಷ್ಟು ಅವನು ಯಾರೋ ಇಲ್ಲೊಬ್ಬ ಪ್ರಭಾವಿ ಮಿನಿಸ್ಟ್ರಿಗೆಲ್ಲ ನನ್ಗೆ ಗೊತ್ತು ಅಂತ ಹೇಳಿ ದಿಮಾಗ್ ತೋರಿಸಿದ್ರು ಅವನು. ನೋಡೋಣ, ಒಂದು ಆಶಾಭಾವನೆ ನಮ್ಮ ಸಚಿವರ ಮೇಲೆ, ಅರಣ್ಯ ಸಚಿವರ ಮೇಲೆ.